ಸಾಧಾರಣ ಈ ಬೇಸಿಗೆಯಲ್ಲಿ ದಿನಾಲು ಫಂಕ್ಷನ್. ಹಾಗೆ ನಮ್ಮ ರಿಲೇಷನ್ದೊಂದು ಫಂಕ್ಷನ್ಗೆ ಹೋಗಿದ್ದೆವು, ಗೃಹ ಪ್ರವೇಶ, ಕನಕಮಜಲ್ನ ಕಾರಿಂಜದಲ್ಲಿ. ಈ ವರ್ಷ ಜಾಸ್ತಿ ಈ ಕಾರ್ಯಕ್ರಮ ಅಂತ ನನಗೆ ಅನಿಸ್ತದೆ. ಯಾಕೆಂತ ಹೇಳಿದರೆ ಎಲ್ಲ ಕಡೆ ಗೃಹ ಪ್ರವೇಶ ಮತ್ತು ದೈವದ ಕೋಲಗಳು, ಮದುವೆಗಳು, ಅನೇಕ ಕಡೆ ಎಲ್ಲಿ ನೋಡಿದರೂ ಒಂದೊಂದು ದಿನದಲ್ಲಿ ಒಂದು ಐದಾರು ಫಂಕ್ಷನ್ ಇರ್ತದೆ ಈ ವರ್ಷ. ನೋಡಿ, ಈ ಮನೆಯವರು ಭಾರತ್ ಮಾತೆಯನ್ನಿಟ್ಟು ಪೂಜೆ ಮಾಡಿದ್ದಾರೆ. ಗೃಹ ಪ್ರವೇಶದ ದಿನ ಭಾರತ್ ಮಾತೆಯನ್ನು ಇಟ್ಟು ಪೂಜೆ. ಯಾಕಂತ ಹೇಳಿದರೆ ಇವರು ನಮ್ಮ ಭೂಮಿ ತಾಯಿ. ಭೂಮಿ ತಾಯಿಗೆ ಪೂಜೆ ಮಾಡಿದರೆ, ನಾವು ಭೂಮಿಯಲ್ಲಿ ವಾಸ ಮಾಡುವಾಗ, ನಾವು ಮನೆ ನಿರ್ಮಾಣ ಮಾಡುವಾಗ ಭೂಮಿಗೆ ಅನೇಕ ಪೆಟ್ಟುಗಳು ಬಿದ್ದಿರ್ತವೆ. ಈ ಪೆಟ್ಟುಗಳು ಬಿದ್ದಿರುವ ಒಂದು ಕಾರಣಕ್ಕಾಗಿ ನಾವು ಭೂಮಿಯನ್ನು ಪೂಜೆ ಮಾಡಿ ಅದಕ್ಕೆ ಒಂದು ಸಮಾಧಾನವನ್ನು ಹೇಳ್ತೇವೆ. ಹಾಗೆ ಭೂಮಿ ತಾಯಿಯನ್ನು ಪೂಜೆ ಮಾಡಿ ಇವತ್ತು ಗೃಹ ಪ್ರವೇಶ ನಡೆಸಿದ್ದಾರೆ. ನಮಗೆ ಅನ್ನ, ನೀರು, ಗಾಳಿ ಎಲ್ಲ ಕೊಡುವುದೇ ಈ ಭೂಮಿ ತಾಯಿ ಭಾರತ್ ಮಾತೆ. ಈ ಭಾರತ್ ಮಾತೆಯನ್ನು ಪೂಜಿಸಿದರೆ ಎಲ್ಲ ದೇವರನ್ನು ಪೂಜಿಸಿದ ಹಾಗೆ ನಮಗೆ ಫಲ ದೊರೆಯುತ್ತದೆ ಅಂತ ನಾವು ಹಿರಿಯರು ಹೇಳಿಕೊಂಡು ಬಂದ ಮಾತು. ನಾವು ಗೃಹ ಪ್ರವೇಶಕ್ಕೆ ಹೋಗಿ ಮನೆಗೆ ಬರುವಾಗ ನಮ್ಮ ಬೆಕ್ಕಿನ ಮರಿಗಳಿಗೆ ದೊಡ್ಡ ಕಂಠಪುಚ್ಚೆ ಬಂದು ಗಾಯ ಮಾಡಿ ಹೋಗಿದೆ.
ಈ ಬೆಕ್ಕಿಗಳಿಗೆ ಅದರ ಬಿಸ್ಕೆಟ್ ಹಾಕಬೇಕು, ಯಾಕೆಂದರೆ ನೋಡಿ ಎಷ್ಟು ರುಚಿ. ಊಟ ಮಾಡೋದು ಕಡಿಮೆ, ಹಾಲಿನಲ್ಲಿ ಊಟ ಮಿಕ್ಸ್ ಮಾಡಿ ಕೊಟ್ಟರೆ ಮಾತ್ರ ತಿನ್ನೋದು. ಅದರ ಬಿಸ್ಕೆಟ್ ಎಷ್ಟು ಬೇಕಾದರೂ ತಿಂತವೆ. ಬಹಳ ನೋಡಿ, ಅದರ ಡಬ್ಬಿಯನ್ನು ಅಲುಗಾಡಿಸಿದರೆ ಸಾಕು, ಎಲ್ಲಿಂದರೂ ಓಡಿಕೊಂಡು ಬರ್ತವೆ. ಈ ಬೆಕ್ಕಿನ ಮರಿಗಳ ಹೆಸರು ಕುഞ്ഞ ಅಂತ. ಕುഞ്ഞ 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 ಅಂತ ಕರೆದರೆ ಎಲ್ಲಿದ್ದರೂ ಓಡಿಕೊಂಡು ಬರ್ತವೆ. ಬಿಸ್ಕೆಟ್ನ ಡಬ್ಬ ಅಲುಗಾಡಿಸಿದರೆ ಸಾಕು, ಅದರ ಒಂದು ಸೌಂಡ್ ಬೇರೆ ಮಾಡಿಕೊಂಡು ಬರ್ತದೆ. ಬಹಳ ಒಂದು ಖುಷಿ ಆಗ್ತದೆ ಮಗನಿಗೆ, ಬಹಳ ಫ್ರೆಂಡ್ಶಿಪ್ ಬೆಕ್ಕಿನ ಮರಿಗಳಂದರೆ ಆಯ್ತು ಅವನಿಗೆ. ಅಲ್ಲಲ್ಲಿ ಕಚ್ಚಿ ತುಂಬ ಕಡೆ ಗಾಯ ಮಾಡಿದೆ. ಪಾಪ ಎಲ್ಲಿಗೆ ಹೋಗೋದಿಲ್ಲ, ಹಾಗೆ ಅವರ ಕಡೆ ಎಲ್ಲ ಹೋಗೋದಿಲ್ಲ. ಒಂದೆರಡು ಮೂರು ಬೆಕ್ಕುಗಳಿದ್ದಾವೆ. ಯಾವಾಗಲೂ ಸಂಜೆ ಹಗಲೆಲ್ಲ ನಾವಿಲ್ಲದಿರುವಾಗ ಬಂದು, ಮತ್ತು ಇದಕ್ಕೆ ಬೇರೆ ಅವರಿಗೆ ಒಂದು ರೂಮ್ ಇದೆ, ಅದರ ಇಡ್ತವೆ. ಅಲ್ಲಿ ಬಾಗಿಲು ಹಾಕಿ ಹೋಗದಿದ್ದರೆ ಅಲ್ಲಿಗೆ ಬಂದು ಅಟ್ಯಾಕ್ ಮಾಡ್ತವೆ. ಎಂತ ಕುഞ്ഞ, ನೋವಾಗ್ತದಾ? ಮೆಲ್ಲ ಮೆಲ್ಲ ಅವನಿಗೆ ನೋವಾಗ್ತದೆ, ಅಲ್ಲಿ ನೋವಾಗ್ತದೆ. ಮೆಲ್ಲ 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 ಹಾಕು. ಅವಳಲ್ಲಿ ನೋಡ್ತಾ ಇಲ್ಲ ನೋಡಿ, ಅಲ್ಲಿ ಮಲಗಿಕೊಂಡು ಎಂತ ಮಾಡೋದು ಟ್ರೀಟ್ಮೆಂಟ್ ನೋಡ್ತಾ ಇದ್ದಾಳೆ ಅವಳು. ಇವು ನನ್ನ ಮಗನಿಗೆ ಸಹ ಕೂಡ ಹಾಗೆ, ಬೆಕ್ಕು ಅಂದರೆ ಆಯಿತು, ಎಷ್ಟು ಬೆಕ್ಕು ಇದ್ದರೂ ಅವನು ಮನೆಯಲ್ಲಿ ಸಾಕ್ತಾನೆ, ಭಾಳ ಇಷ್ಟ ಅವನಿಗೆ. ಹಾಗೆ ಅದಕ್ಕೆ ಸ್ವಲ್ಪ ನೋವಾಗಿ ನಿನ್ನೆ ಊಟ ಮಾಡಲಿಲ್ಲ ರಾತ್ರಿ ಅವನು, ಇದಕ್ಕೆ ನೋವಾಗಿತ್ತಂತ ಹೇಳಿ ಅವನಿಗೆ ಬೇಸರ ಆಗಿ ನಿನ್ನೆಯಿಂದ ಅವನಿಗೆ ಇದೇ ಕೆಲಸ, ಅದಕ್ಕೆ ಟ್ರೀಟ್ಮೆಂಟ್ ಮಾಡೋದು. ಕೂಪೆ ಕೂಗಬೇಡ, ಅಣ್ಣ ಟ್ರೀಟ್ಮೆಂಟ್ ಮಾಡ್ತಾನೆ ನಿಲ್ಲು, ಕೂಗಬೇಡ. ಪಾಪ ಸರೀ ಕಚ್ಚಿದೆ. ಮೆಲ್ಲ ಮೆಲ್ಲ ಜಾಗ್ರತೆ.
ಹಾಂ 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 ಪರಿಮಳ ಬಂತು, ಬಿಸ್ಕೆಟ್ ಪರಿಮಳ ಬಂತು ನೋಡಿ. ಬಿಸ್ಕೆಟ್ ಸಿಕ್ಕುವಾಗ ಅದರ ಒಂದು ರಾಗವೇ ಬೇರೆ. ಇದನ್ನೆಷ್ಟು ಬೇಕಾದ ಒಂದು ಕೆ ಜಿ ಹಾಕಿದರೂ ತಿನ್ಬೋದು ಬೆಕ್ಕಿನ ಮರಿಗಳು. ಇದಂತಲ್ಲ, ಎಲ್ಲ ಬೆಕ್ಕಿನ ಮರಿಗಳಿಗೂ ಸಹ ನಾಯಿನ ಮರಿಗಳಿಗೆಲ್ಲ ಹಾಗೆ. ಈ ಬಿಸ್ಕೆಟ್ ಬಹಳ ರುಚಿ ಆಗ್ತದೆ ಇರಬೇಕು, ಅದಂದರೆ ಎಲುಬಿನ ಹುಡಿ ಇರಬೇಕು ಅದರಲ್ಲಿ. ಹುಡುಕ್ತಾ ಇದ್ದೇವೆ ಇನ್ನೆಲ್ಲಿ ಉಂಟು ಅಂತ. ನೋಡಿ ನೋಡಿ, ಹಾಕಿದ್ದು ಮುಗಿಯಿತು.